ಬೆಸುಗೆ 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 ಜೀವನವೆಲ್ಲ.
ಓಕೆ, ಈಗ ಇವತ್ತು ಕುಕ್ಕಿಂಗ್ ಬಂದ್ಬಿಟ್ಟು ನಂದೇ.
ಇವತ್ತು ಕುಕ್ಕಿಂಗ್ ಎಲ್ಲ ಅರ್ಜುನ್ದೆ.
ಏನಕ್ಕೆ ಅಂದ್ರೆ ಇವತ್ತು ವೇಣು ಮನೆ ಹತ್ರ ಬ್ಯುಸಿ, ಅಮ್ಮಗೆ ಕಾಲು ಉಳುಕಿದೆಯಲ್ಲ, ಸೊ ವೇಣು ಇದ್ರೆ ಅವನೇ ಮಾಡ್ಬಿಡ್ತಾನೆ.
ಅದಕ್ಕೆ ಇವತ್ತು ಅರ್ಜುನ ಮಾಡ್ತಾವನೆ.
ಅಮ್ಮಂಗೆ ಕಾಲಾಗಲ್ಲ ಬಂದು, ವೇಣುನು ಬರೋದು ಲೇಟ್ ಆಗುತ್ತೆ. ಸೊ ಅದಕ್ಕೆ
ಹ್ಞೂ
ಇವತ್ತು ನಾನೇ ಅಡುಗೆ ಮಾಡ್ಬಿಡೋಣ. ಅಮ್ಮಂಗೆಲ್ಲ ಸ್ವಲ್ಪ ಏನಂತಾರೆ
ಏನು ಅಡುಗೆ?
ಅಡುಗೆ ಏನಂದ್ರೆ ಚಿಕನ್ ಸಾರು ಬೇಕಿತ್ತು. ಏನಕ್ಕಂದ್ರೆ ಇವತ್ತು ನಾನು ಮಾಡೋದು ಸ್ವಲ್ಪ ಎಲ್ಲರಿಗೂ ಫೇವ್ರೇಟು.
ಫೇವ್ರೇಟ್.
ಫಸ್ಟ್ ಟೈಮು ನಾನು ಸಾಂಬಾರು ಮಾಡ್ತಿರೋದು. ಅಮ್ಮ ಮಾಡೋದೊಂದು ಎರಡು ಸತಿ ನೋಡ್ಕೊಂಡಿದ್ದೀನಿ,
ಸರಿ, ಏನಾಗಲ್ಲ ಬಿಡು, ಅದೇನಾಗಲ್ಲ.
ಅಮ್ಮ ಮಾಡೋದೊಂದು ಎರಡು ಸತಿ ನೋಡ್ಕೊಂಡಿದ್ದೀನಿ, ಅದನ್ನ ಕಾಪಿ ಮಾಡ್ತಾ ಇದ್ದೀನಿ ಈಗ ನಾನು. ಇಲ್ಲ ನೋಡಿ, ಮಿಕ್ಸಿ ಇದೆಲ್ಲ ನಾವೇ ರುಬ್ಕೊಂಡಿದ್ದೀನಿ.
ಎಲ್ಲ ಮಸಾಲೆ ಎಲ್ಲ ರುಬ್ಬಿಟ್ಟನೆ. ಮಸಾಲೆ ಏನೇನು ಹಾಕಿದ್ದೆ?
ಅದೆಲ್ಲ ಅಮ್ಮ ತೋರಿಸುತ್ತೆ ರೆಸಿಪಿ ಇದರಲ್ಲಿ.
ತೋರಿಸಿದ್ರಾ?
ನೆಕ್ಸ್ಟ್ ಅಂದರೆ ನೆಕ್ಸ್ಟು ಆ ಮನೆಗೆ ಹೋದ್ಮೇಲೆ ರೆಸಿಪಿ ಎಲ್ಲ ತೋರಿಸ್ತೀವಿ ನಿಮಗೆ.
ಹ್ಞೂ
ಈಗ ಎಣ್ಣೆ ಹಾಕಿ ಈರುಳ್ಳಿ ಹಾಕಿ ಚಟ್ಪಟ್ ಚಟ್ಪಟ್ ಅನ್ನಿಸ್ತಾ ಇದ್ದೀನಿ. ಮತ್ತೆ ಈಗ ಏನು ಮಾಡ್ಬೇಕಪ್ಪ ಅಂದರೆ ಚಿಕನ್ ಹಾಕೋಬೇಕು. ಅಯ್ಯೋ ಅಯ್ಯೋ ಅಯ್ಯೋ, ಫ್ಲಾಪ್ ಆಗುತ್ತೆ ಆಗಾಗ,
ಇಲ್ಲ,
ಪಾ ಹಿಡಿಯುತ್ತೆ.
ಇದಕ್ಕೆ ಏನಾಗಲ್ಲ, ಹಾಕು, ಹಾಕ್ಬಿಟ್ಟು ಕೈಕು
ಈಗ ಒಂದು ಸ್ವಲ್ಪ ಹೊತ್ತು ಹಿಂಗೆ ಮಾಡಿ
ಅದು ಸ್ಮೆಲ್ಲು ಅಂತ ತಿರ್ಸ್ತಾ ಇರುತ್ತೆ.
ಆ ಕೈ ಸುಟ್ಕೊಂಡೆ.
ಯಾಕೋ ನಿಧಾನ ಕಣ.
ಫಸ್ಟ್ ಟೈಮ್ ಮಾಡ್ತಿರೋದು, ಅಡ್ಜಸ್ಟ್ ಮಾಡ್ಕೊಳ್ಳಿ. ಓಕೆ, ಇನ್ನು ಇದು ಸ್ವಲ್ಪ ಇದು ಮಾಡಿಬಿಟ್ಟು ನಾನೇನು ರೆಸಿಪಿ ಏನು ತೋರಿಸ್ತಿಲ್ಲ. ಸೊ ಸಾಂಬಾರೆಲ್ಲ ಸ್ವಲ್ಪ ಆದಮೇಲೆ ಇದು ಅಟ್ಲೀಸ್ಟ್ ಮಸಾಲೆ ಹಾಕ್ಬೇಕಾದ್ರೆ ಸಿಗ್ತೀನಿ.
ಚಿಕನ್
ಈಗ ನಮ್ಮ ಡ್ಯಾಡಿ ವಿಡಿಯೋ ಮಾಡ್ತೀನಿ, ಮಸಾಲೆ ಹಾಕ್ಬೇಕಾದ್ರೆ ಕರಿ ಅಂದ್ಬಿಟ್ಟು ನೀರು ಥರ ಕೊಡೋಗೋರೆ. ನಾನು ಒಬ್ಬನೇ ಇದ್ದಿದ್ದ ಕಾರಣ ಮಸಾಲೆ ಹಾಕ್ಬಿಟ್ಟೆ. ಸೊ ವಿಡಿಯೋ ಮಾಡೋಕ್ಕಾಗಲಿಲ್ಲ. ನೋಡಿ ಈ ಕಡೆ ಹಂಗೇ ಬಂದರೆ ಕಬಾಬ್. ಇವಾಗ ನಾನು ತಿನ್ನಾಕಿದ್ದು ಕಬಾಬ್. ಇದು ನೈಟಿಗೆ ಊಟ. ಓಕೆ, ಈಗ ಇದೆಲ್ಲ ಆದಮೇಲೆ ಮತ್ತೆ ನಿಮಗೆ ಸಿಗ್ತೀನಿ. ಅಷ್ಟರಲ್ಲಿ ಡ್ಯಾಡಿ ಬರ್ತಾರೆ. ಓಕೆ ನೋಡಿ, ಟೇಸ್ಟ್ ನೋಡೋಣ ಅಂತ ಕಲ್ಸ್ಕೊ ಇಷ್ಟು ಅನ್ನ ಹಾಕೋ ಬಂದಿದ್ದೀನಿ.
ಸಾಕಾ ಅಷ್ಟು?
ಬಾ,
ಅಷ್ಟು ಸಾಕಾಗತ್ತಾ ಅನ್ನ?
ಇಷ್ಟು ತಿನ್ನಲ್ಲ ನಾನು ಅನ್ನ. ಹೆಂಗ್ ಬಂದೈತೆ ಏನಂತ ನಾನು ಮಾಡಿರೋದು ಫಸ್ಟ್ ಸತಿ ನೋಡೋಣ ಟೇಸ್ಟು ಸಾಂಬಾರ್ದು ಅಂತ. ಇಲ್ಲ ಹತ್ರ ತಾಂಬ ಅನ್ನದ ಜೊತೆ ನೋಡು ಹೆಂಗ್ ಬಂದೈತೆ ನೋಡಿ, ಹೆಂಗ್ ಬಂದೈತೆ. ಈಗ ಅನ್ನದ ಜೊತೆ ಪೀಸ್ ಹಾಕೊಂಡು ಟೇಸ್ಟ್ ನೋಡಿ.
ಇನ್ನ ಮಸಾಲೆ ಬೇಕು. ಹ್ಞೂ, ಟೇಸ್ಟ್ ನೋಡಿ ಈಗ ತಿಂದೇಳು.
ನಿಜ ಸಕ್ಕತ್ತಾಯ್ತು. ಹ್ಞೂ ಸಕ್ಕತ್ತಾಗಿ ಬಂದೈತೆ. ಇವತ್ತು ಅಮ್ಮ ವೇಣು ಎಲ್ಲ ಪಕ್ಕ ಖುಷಿ ಪಟ್ಬಿಡ್ತಾರೆ.
ಆಮೇಲೆ ನಿನ್ನ ಕೈಯಲ್ಲಿ ಅಡುಗೆ ಮಾಡಿಸ್ತಾರೆ.
ನಾನು ಮಾಡಿದ ದೊಡ್ಡ ವಿಷಯ, ಅಮ್ಮನ ಕಾಲ ಆಗಲ್ಲ ಅಂತ ಮಾಡಿದ್ದು. ಹ್ಞೂ
ಜೊತೆ ಪಕ್ಕದಲ್ಲಿ ಕಬಾಬು.
ಕಬಾಬ್ ಏನು ನಾರ್ಮಲೇ, ಅಂಗಡಿಯಿಂದ ತಂದಿರೋ ಪ್ಯಾಕೆಟ್. ಓಕೆ, ಇನ್ನು ಆಮೇಲೆ ಸಿಗ್ತೀವಿ.
ಇವರು ನಮ್ಮ ಅಳಿಯ ಅರ್ಜುನ್ ಅಂತ. ಇಲ್ಲೋಡ, ಇವತ್ತು ಮಧುಗಿರಿಗೆ ಹೋಗಿದ್ದ. ಮಧುಗಿರಿಯಿಂದ ಒಂದು ಪರಂಗಿ ಹಣ್ಣು ತಂದಾನೆ. ಈ ಪರಂಗಿ ಹಣ್ಣು ಕಫ ಗಿಫ ಎಲ್ಲ ತೆಗೆದು ಬಿಡುತ್ತಂತೆ.
ಸ್ವಲ್ಪ ಜಾಸ್ತಿನೇ ಕಡಿಮೆ.
ಆ ಹಿಂಗಾಗಿ ಹ್ಮ್ ಕಫ ಎಲ್ಲ ತೆಗೆಯುತ್ತಂತೆ.
ಹೌದಾ, ಕಫ ಎಲ್ಲ ತೆಗಿತಾ ಇದು?
ಒಳ್ಳೇದು ಕಣೋ ಇದು.
ನಮ್ಮ ಅಮ್ಮಂದು ಪಪಾಯದ ಸ್ಟೋರಿ ಕೇಳಿ. ನಂದು ನಮ್ಮ ಅಮ್ಮಂದು ಪಪಾಯ ಹಿಸ್ಟ್ರಿನೇ ಐತೆ.
ಅವತ್ತು ಹೇಳಿಲ್ವಲ್ಲ.
ಎಲ್ಲಿ ಹೇಳಿದ್ಯಾ? ಹೇಳಿದ್ದ ನೋಡೋದು.
ಒಂದ್ ದೊಡ್ಡ ಪಪ್ಪಾಯಿ ತಿಂದ್ರು ಈ ನನ್ ಮಗ ಒಂದು ಒಂದ್ ತಿಂಗಳ ಮೇಲೆ ಹತ್ತು ದಿನ ಆಗಿತ್ತು. ನಾನೇ ಹುಷಾರಿಲ್ದೆ ಮಲ್ಕೊಂಡೆ.
ನಾನು ಅಬಾರ್ಷನ್ ಆಗ್ಲಿಲ್ಲ. ಏನಕ್ಕೆ ಮಾಡಬೇಕು ಅಲ್ಲ, ಅಂದ್ರೆ ಏನಕ್ಕೆ ಅಬಾರ್ಷನ್ ಮಾಡಿಸ್ಬೇಕು ಅಂತ. ಏನಕ್ಕೆ
ಸಾಕ ಇಪ್ಪ ಇಬ್ರು ಇದ್ರಲ್ಲಪ್ಪ, ಸಾಕಾಗ್ತಾ ಇತ್ತು ಅದಕ್ಕೆ. ಆಮೇಲೆ ನೋಡಿ.
ಆ ಥರ ಆಗಿದ್ರೆ ಇಂಥ ಒಳ್ಳೆ ಪುತ್ರನ ಕಳ್ಕೊಂಬಿಡ್ತಿದ್ದಲ್ಲಮ್ಮ.
ಅದೇ ನೋಡಿ, ನಮ್ಮ ಮನೇಲಿ ಎಲ್ಲ ವ್ಲಾಗರ್ಸೇ.
ನೋಡಿ, ನಮ್ಮ ಬಾವರು ಪೂಜೆ ಮಾಡ್ತಾ ಇದಾರೆ.
ಪಪಾಯ ಕುಯ್ಯೋದಕ್ಕೂ ಒಂದು ಕಲೆ ಕಲೆ ಬೇಕು.
ಹೌದು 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 ಹೌದು.
ಇವತ್ತೆಲ್ಲ ನಂದೇ. ಚಿಕನ್ ಸಾಂಬಾರು ಮಾಡಿದ್ದೀನಿ ಇವತ್ತು ನಾನೇ.
ಏ ಭಾರಿ ಚೆನ್ನಾಗೈತೆ ಕಣ, ಘಮ ಘಮ ಅಂತೈತೆ.
ನಿಜಾನ?
ದೇವರಣೆಗೂ. ಹಾಂ, ಅದೇ ಯಾರು ಮಾಡಿರೋದು ಹಿಂಗೆ ಅಂತ ನೋಡ್ತಾ ಇದ್ದೆ.
ಆ ಫ್ಲೇವರ್ ಆರಾಮ ಹಂಗೆ ಬತ್ತೈತೆ. ಏನಂತೀಯ ಮಾಮ?
ಸೂಪರ್ ಆಗೈತೆ.
ನೈಟ್ ತಿನ್ಬಿಟ್ಟು ಹೇಳ್ರಿ ಹೆಂಗ್ ಮಾಡಿದ್ದೀನಿ ಅಂತ. ಡ್ಯಾಡಿ ಏನಂತಿದ್ ಗೊತ್ತೇ ಮಾಮ? ಆ ಸ್ಮೆಲ್ ನೋಡ್ಬಿಟ್ಟು ನಿನ್ನನ್ನು ಅಡುಗೆ ಮಾಡಕ್ ನಿನ್ನ ನಿಂಗೆ ಆಮೇಲೆ ಅಡುಗೆ ಮಾಡಕ್ಕೆ ಕೇಳ್ತಾರೆ, ಆಮೇಲೆ ಸಾಂಬಾರು ಮಾಡೋದಕ್ಕೆ ಅಂತ. ಹಾಂ, ಅದ್ರ ರೆಸಿಪಿ ಎಲ್ಲ ಮನೆಗೆ ಹೋದ್ಮೇಲೆ ನಿಮಗೆ ತೋರಿಸ್ತೀವಿ ಅಲ್ವೇನಮ್ಮ?
ಹ್ಮ್.
ದೊಡ್ಡದಾಗಿ ಹಣ್ಣಾಗೈತೆ ಹಣ್ಣಾಗೈತೆ ಅಂತ ಕತ್ತರಿಸಿಸ್ಬಿಟ್ಟು ಕಾಯಿ ಮಾಡಿ ಕಾಯಿ ಮಾಡಿಸಿದ್ಯಲ್ಲ ನೀನು.
ಕಾಯಿ ತಿನ್ಬೇಕು, ಒಳ್ಳೇದು ಬೇಡ.
ಕಾಯಿನೇ ಹಣ್ಣಾಗೈತೆ ಹಣ್ಣಾಗೈತೆ ಅಂತ ಕತ್ತರಿಸ್ಬಿಟ್ರು ನಮ್ಮ ಮಾಮ. ತಿನ್ನಿಗ್ ನೀನೆ ಎಲ್ಲಮ್ಮ ಹೆಂಗೈತಮ್ಮ?
ಸರಿ,
ಕಾಯಿ ಹಣ್ಣು ಗಟ್ಟಿ ಐತ.
ಇನ್ನೂ ಒಂದು ಎರಡು ದಿನ ಬಿಟ್ಟರೆ ಚೆನ್ನಾಗಿ ಹಣ್ಣಾಗೋದು.
ಕಾಯಿ ತಿನ್ಬಾರ್ದು ತಾನೆ? ಹ್ಮ್
ತಿನ್ಬೋದೇನು?
ರೆಡಿಯಾ?
ಹಾಂ,
ಅಬ್ಬಾ,
ಯಾಕೆ ಜೂಮ್ ಮಾಡ್ತಿದ್ಯಾ?
ಹ್ಮ್ ಝೂಮ್ ಹಾಕ್ತೀನಿ ನಿಂಗೆ, ಝೂಮ್ ಹಾಕ್ತಿದ್ದೀನಿ.
ಯಾಕೆ?
ನಮ್ಮ ಪ್ರೇಕ್ಷಕರು ನಿನ್ನ ಹತ್ರದಿಂದ ನೋಡ್ಬೇಕಂತ ಅದಕ್ಕೆ.
ಹ್ಞೂ,
ಏನು
ಏನಿಲ್ಲ. ಹಣ್ಣು ಕುಯ್ತಿದ್ಯಲ್ಲ, ಅದನ್ನ ಹಣ್ಣಾಗಬೇಕು. ಹೋಗಿ ಹೋಗಿ ಕುಯ್ತಿದ್ಯಾ?
ಇದನ್ನ ಮಾತು ಕೇಳ್ಕೊಂಡು ಕೊಯ್ದೆ
ಕಾಯಿ ಕಾಯಿನ
ಈ ಮಾಮನ್ ಮಾತು ಕಟ್ಕೊಂಡು ಕುಯ್ದೆ.
ಅವನಿಗೇನು ಗೊತ್ತೈತೆ? ಅವನಿಗೆ
ಎರಡು ನಿಂಬೆಕಾಯಿ.
ಮುಟ್ ನೋಡಿದ್ರೆ ಗೊತ್ತಾಗಲ್ಲ
ಅದೇ ಇನ್ನೊಂದ್ಸತಿ ಹೇಳಿ ನೀನು.
ಹೇಳಿದ್ರು ಕೇಳಲ್ಲ, ಒಳ್ಳೆ
ಹಾ,
ಹೇಳಿದ್ರು ಕೇಳಲ್ಲ.
ಏನಂತ.
ಕಾಯಿ ಕಡೆ ಇನ್ನೂ ಹಣ್ಣಾಗ್ಬೇಕು ಅಂದ್ರೆ ಕೇಳಲ್ಲ.
ಈಗ ಇನ್ನ ಫುಲ್ ಇನ್ನೊಂದು ವಾರ ಮಾಮನ ಬಿಡ್ತಾರ ಈ ವಿಚಾರಕ್ಕೆ ಮಾಮ ನಿನ್ನ? ಹಾ,
ಚೆನ್ನಾಗಿದೆ.
ತಿನ್ನು ಈಗ, ಅಷ್ಟು ನೀನೇ ಖಾಲಿ ಮಾಡಬೇಕು ಚೆನ್ನಾಗಿದ್ರೆ ಮತ್ತೆ. ಓಕೆ, ಇವ್ರು ಇದೆಲ್ಲ ತಿನ್ಲಿ ಕಾಯಿನ, ಆಮೇಲೆ ವೇಣು ಬಂದ್ಮೇಲೆ ಸಿಗ್ತೀವಿ.
ನಮಸ್ಕಾರ ಸರ್.
ಈ ಡೈಲಾಗ್ ಯಾಕೆ ಬಂತು ಅಂದ್ರೆ ಆಮೇಲೆ ಹೇಳ್ತೀರಿ ಅದು.
ನಮ್ಮ
ಸೊ ಏನಂತಂದಿದ್ಯಾ ತೋರ್ಸಪ್ಪ,
ಮನೆಗೆ ಫ್ರೂಟ್ಸ್ ಕೊಡ್ತಂದೆ.
ಏನೇನೋ ತಂದವನೇ.
ಇವಾಗ ಬಂದೆ ಮನೆಗೆ.
ಅದು ಏನಾಗೋಯ್ತು ಅಂದ್ರೆ ನಮ್ಮ ಮಾಮ ಮಲಗಿದ್ರು ಪಂಚೆ ಹಾಕೊಂಡು, ಆಮೇಲೆ ವಿಡಿಯೋ ಬಂತಲ್ಲ ನಮಸ್ತೆ ಸಾರ್ ಅಂತ ಎಲ್ಲ ಅನ್ಬಿಡ್ತಾರೋ ಅಂತ ಭಯ ಆಗಿ ಎದೊಳ್ ಕುತ್ಕೊಂಡೆ, ಅದಕ್ಕೆಲ್ಲ ನಗ್ತಿದ್ರು.
ಮಗನೇ
ಬಂಗಾರಿ ಮಗು
ಮೊಬೈಲ್.
ಹ್ಮ್ ಓಕೆ, ಏನೇನೋ ತಂದ ತೋರ್ಸಪ್ಪ, ಏನೇನು ತಂದಿದ್ಯಾ ಅಂತ ನಮ್ಮ ವೀಕ್ಷಕರಿಗೂ. ಏನದು?
ಮ್ಯಾಂಗೋ. ಇದು ಅಮ್ಮ ಏನೋ ಡ್ರೈ ಫ್ರೂಟ್ ಏನೋ ಕೇಳ್ತು.
ಹಾ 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 ಇದು ಅಮ್ಮಂಗೆ ಫೇವ್ರೇಟ್ ಇದು. ಅಂದ್ರೆ ಇದರಲ್ಲಿ ಡ್ರೈ ಫ್ರೂಟ್ಸ್ ಎಲ್ಲ ಇರುತ್ತೆ. ಒಂದು ನಿಮಿಷ,
ಏನು ಊದ್ಕೊಂಡ್ಬಿಟ್ಟೈತಲ್ಲ ಅದು,
ಹಂಗೆ ಅದು ಡ್ರೈ ಫ್ರೂಟ್ಸ್ ಎಲ್ಲ ಇರುತ್ತೆ ಇದರಲ್ಲಿ.
ಸೀನ್ ಅದು.
ಸೊ ಅದು ಇದ್ರೊಳಗಡೆ ಇಲ್ಲಿ ಏನೇನು ಕಾಣಿಸ್ತಿದೆ ಇದ್ರ ಮೇಲೆ ಅದೆಲ್ಲ ಇರುತ್ತೆ. ಸೊ ಅದನ್ನ ಅಮ್ಮಂಗೆ ಇಷ್ಟ ಅಂದ್ಬಿಟ್ಟು ತಂದಿದ್ದಾನೆ. Next mango. ಏನ್ ಮಾವಿನ ಹಣ್ಣಪ್ಪ ಇವಾಗ ಮಾವಿನ ಹಣ್ಣು ಚೆನ್ನಾಗೇ ಬರಲ್ಲ. ಅದು ಆಟೋ ಫೋಕಸ್ ತಗೋತೈತಿ ಯಾಕೋ. ಅಂದ್ರೆ ಇದು ಸಿನಿಮ್ಯಾಟಿಕಲ್ ಮಾಡ್ತಾ ಇದ್ದೀನಿ, ಯಾಕೆ ಅಂದ್ರೆ ನನ್ನ ಕ್ಯಾಮ್ರಾ ನಾರ್ಮಲ್ ವಿಡಿಯೋ ಕ್ಯಾಮ್ರಾ ಹೋಗ್ಬಿಟ್ಟೈತೆ, ಅಂದ್ರೆ ಕಲರ್ ಬರುತ್ತೆ, ಅದಕ್ಕೆ ಸಿನಿಮ್ಯಾಟಿಕಲ್ ಮಾಡ್ತಾ ಇದ್ದೀನಿ. ಇದು ಆರೆಂಜು, ಬನಾನಾ ಒಂದೇ ಕೆರಡೆ ತಿನ್ನು.
ಸಾಕು.
ಮತ್ತೆ ಇದು ಸಪೋಟಮ್, ಸಪೋಟ. ಬಂಗಾರಿ ಮಗು ಊಟ ಮಾಡಿದ್ ಬಂಗಾರಿ ಮಗು.
ಓಕೆ, ಇವಾಗ ಜಸ್ಟ್ ನಮ್ಮ ಮನೆಯಿಂದ ನಾನು ಎಷ್ಟು ಗಂಟೆಗೆ ಹೋಗಿದ್ದೆ ಅರ್ಜುನ್? ಬೆಳಿಗ್ಗೆ ಏಳು, ಇಲ್ಲ ಅಜ್ಜು, ಏಳು ಗಂಟೆ, ಎಂಟು ಎಂಟು ಸಾರಿ ಎಂಟು ಎಂಟೂವರೆಗೆ ಹೋಗಿದ್ದು ನಾನು.
ಬೆಳಿಗ್ಗೆ ಹತ್ತು ಗಂಟೆ, ಏಯ್ ಎಂಟು ಗಂಟೆ. ಹ್ಮ್
ಸೊ ಇವಾಗ ಬಂದಿದ್ದೀನಿ ಹತ್ತು ಗಂಟೆ ಹತ್ತು ಕಾಲು ಇವಾಗ ಬಂದಿದ್ದೀನಿ
ನೋಡಿ
ಓಕೆ, ಇನ್ನು ಆಮೇಲೆ ಸಿಗ್ತೀನಿ.
ನಾನು ಮಾಡಿರೋ ಚಿಕನ್ ಸಾರು ತಿಂದು ನೋಡು ಹೆಂಗೈತೆ ಅಂತ.
ತಿಂದ ನೀನು ಊಟ ಮಾಡ್ದ?
ನಮ್ದು ಎಲ್ಲಾರ್ದು ಊಟ ಆಯ್ತು, ನೀನ್ ನೋಡು. ಆಸೆ ಎಂಬ ಬಿಸಿಲು ಕುದುರೆ ಏಕೆ ಏರುವೆ, ಮರಳುಗಾಡಿನಲ್ಲಿ ಸುಮ್ಮನೇಕೆ ಅಲೆಯುವೆ,
ಅವನ ನಿಯಮ ಮೀರಿ ಇಲ್ಲಿ ಏನು ಸಾಗದು,
ನಾವು ನೆನೆಸಿದಂತೆ ಬಾಳಲೇನು ನಡೆಯದು,
ನಾವು ಬಯಸಿದಂತೆ ಬಾಳಲೇನು ನಡೆಯದು, ವಿಷಾದವಾಗಲಿ
ವಿಶಾಲವಾಗದು ವಿನೋದವಾಗಲಿ
ವಿನೋದವಾಗಿ
ವಿನೋದವಾಗಲಿ ಅದೇನೇ ಆಗಲಿ ಅವನೇ ಕಾರಣ.
ಅದೇನೇ ಆಗಲಿ ಅವನೇ ಕಾರಣ. ಬಾನಿಗೊಂದು ಎಲ್ಲೆ ಎಲ್ಲಿದೆ,
ನಿನ್ನಾಸೆಗೆಲ್ಲಿ ಕೊನೆಯಿದೆ, ಏಕೆ ಕನಸು ಕಾಣುವೆ, ನಿಧಾನಿಸು ನಿಧಾನಿಸು.
ನಿನ್ನಾಸೆಗೆಲ್ಲಿ ಕೊನೆಯಿದೆ, ಏಕೆ ಕನಸು ಕಾಣುವೆ, ನಿಧಾನಿಸು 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 ನಿಧಾನಿಸು. ಓಕೆ, ಈ ಹಾಡು ಮೂಲಕ
ಈ ಹಾಡು ಮೂಲಕ ಅಮ್ಮನ ಕೈಯಲ್ಲಿ ಒಂದು ಹಳೆ ಹಾಡು ಆಡಿಸ್ತೀನಿ ಕೇಳಿ.
ಹಾಡಮ್ಮ ಒಂದು ಒಳ್ಳೆ ಒಳ್ಳೆ ಹಾಡು ಹಾಡಮ್ಮ.
ಅಮ್ಮ ಎಲ್ಲಾರು ಕೇಳ್ತವ್ರೆ, ತುಂಬಾ ದಿನ ಆಯ್ತು ಅಮ್ಮನ ಹತ್ರ ಆಡ್ಸಿ ಆಡ್ಸಿ ಆಡ್ಸಿ. ಸೊ ಆಡ್ತೀನಿ.
ನಾಳೆ ನಾಳೆ ಹೇಳ್ತೀನಿ.
ಇವತ್ತೇ ಹೇಳಮ್ಮ,
ಇಲ್ಲ ಇವತ್ತು ಹೇಳು.
ಇವತ್ತು ಸೋಮವಾರ ಆಡಲ್ಲ,
ಹಾಡು
ನಾಳೆ ಮಂಗಳವಾರ ದೇವಿ ವಾರ.
ಯಾವ ಹಾಡು ಹೇಳ್ಬೇಕು?
ಯಾವ್ದೊಂದು ಹಾಡು.
ಏನೋ ಸಂತೋಷ, ಏನೋ ಉಲ್ಲಾಸ, ಏನೋ ವಿಶೇಷ ಈ ದಿನ, ಇಂದು ಮುಗಿಯದ ಈ ಪ್ರೇಮ ಬಂಧನ, ಜನ್ಮ ಜನ್ಮದ ಈ ಆತ್ಮ ಬಂಧನ. ಏನೋ ಸಂತೋಷ, ಏನೋ ಉಲ್ಲಾಸ, ಏನೋ ವಿಶೇಷ ಈ ದಿನ, ಇಂದು ಮುಗಿಯದ ಈ ಪ್ರೇಮ ಬಂಧನ, ಜನ್ಮ ಜನ್ಮದ ಈ ಆತ್ಮ ಬಂಧನ.
ಇನ್ನೊಂದು ಇನ್ನೊಂದು ಹೇಳು.
ಚಪ್ಪಾಳೆ.
ಮಾತೊಂದ ಹೇಳುವೆ ಹತ್ತಿರ ಹತ್ತಿರ ಬಾ ಅನ್ವ.
ಹ್ಮ್ ಆಡಮ್ಮ.
ಏ ಬೇಡ,
ಹೌದಾ ಮಾಮ? ಅದು ಆಡಮ್ಮ.
ಮುತ್ತೊಂದ ತಂದಿರುವೆ.
ಹ್ಮ್, ಆಡು.
ಅದು ಬೇಡ ಅದು.
ಹ್ಮ್, ಆಡಮ್ಮ ಅದು.
ಮತ್ತೆ ಆಡಮ್ಮ, ಚೆನ್ನಾಗಿದೆ.
ಏ ಸಾಕು ಬಿಡ,
ಅಯ್ಯೋ, ಆಡಮ್ಮ ಅದು ಇನ್ನೊಂದು.
ಏ ಆಡಮ್ಮ, ಪರವಾಗಿಲ್ಲ.
ಏ ಬೇರೆ.
ಮಾತೊಂದ ಹೇಳುವೆ
ಅದು ಬೇಡ.
ಹತ್ತಿರ ಹತ್ತಿರ ಬಾ, ಮುತ್ತೊಂದ ತಂದಿರುವೆ.
ಹತ್ತಿರ ಹತ್ತಿರ ಬಾ. ಈ ನೋಡ್ರಿ, ಇನ್ನೊಂದು ಹಾಡು ಹಾಡು ಅಂದ್ರೆ ಆಡ್ತಿಲ್ಲ ಅಮ್ಮನ.
ಓಕೆ, ಈಗ ಅಮ್ಮ ಮಗ ಹಾಡಕ್ಕೆ ಕೂತ್ಬಿಟ್ಟಿದ್ದಾರೆ. Okay, ready?
Ready.
Lyrics ನೋಡ್ಕೊಂಡು ಅವ್ರು ಹಾಡಾಡ್ತಾರೆ. ಈಗ ready, three two one start.
ಬೆಸುಗೆ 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 ಬೆಸುಗೆ, ಜೀವನವೆಲ್ಲ ಸುಂದರ ಬೆಸುಗೆ
ಬೆಸುಗೆ ಬೆಸುಗೆ ಬೆಸುಗೆ ಬೆಸುಗೆ ಬೆಸುಗೆ ಬೆಸುಗೆ ಬೆಸುಗೆ ಬೆಸುಗೆ, ಜೀವನವೆಲ್ಲ ಸುಂದರ ಬೆಸುಗೆ.
ಬೆಸುಗೆ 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 ಬೆಸುಗೆ,
ರಾಗದ ಜೊತೆಗೆ ತಾಳದ ಬೆಸುಗೆ, ರಾಗ ತಾಳಕ್ಕೆ ಭಾವದ ಬೆಸುಗೆ, ರಾಗದ ಜೊತೆಗೆ ತಾಳದ ಬೆಸುಗೆ, ರಾಗ ತಾಳಕ್ಕೆ ಭಾವದ ಬೆಸುಗೆ.
ಭಾವದ ಜೊತೆಗೆ ಗೀತೆಯ ಬೆಸುಗೆ, ಗೀತೆಯ ಜೊತೆ ಸಂಗೀತದ ಬೆಸುಗೆ
ಬೆಸುಗೆ ಬೆಸುಗೆ ಬೆಸುಗೆ ಬೆಸುಗೆ, ಜೀವನವೆಲ್ಲ ಸುಂದರ ಬೆಸುಗೆ.
ಬೆಸುಗೆ ಬೆಸುಗೆ ಬೆಸುಗೆ, ಹರೆಯದ ಹೆಣ್ಣಿಗೆ ಲಜ್ಜೆಯ ಬೆಸುಗೆ, ಮಿರುಗುವ ಕಣ್ಣಿಗೆ ಆಸೆಯ ಬೆಸುಗೆ, ಹರೆಯದ ಹೆಣ್ಣಿಗೆ ಲಜ್ಜೆಯ ಬೆಸುಗೆ, ಮಿನುಗುವ ಕಣ್ಣಿಗೆ ಆಸೆಯ ಬೆಸುಗೆ
ಮಿರುಗುವ
ಯೌವನದಲ್ಲಿ ಮೋಹದ ಬೆಸುಗೆ, ಮೈಮನದಲ್ಲಿ ಬಯಕೆಯ ಬೆಸುಗೆ.
ಬೆಸುಗೆ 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 ಜೀವನವೆಲ್ಲ ಸುಂದರ ಬೆಸುಗೆ,
ಲಲಲಲ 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 ಎರಡು ಮನಸ್ಸಿಗೆ ಒಲವಿನ ಬೆಸುಗೆ, ಎರಡು ಬಾಳಿನ ಬಂಧನ ಬೆಸುಗೆ, ಎರಡು ಮನಸ್ಸಿಗೆ ಒಲವಿನ ಬೆಸುಗೆ, ಎರಡು ಬಾಳಿನ ಬಂಧನ ಬೆಸುಗೆ.
ಮಧುರ ಮಿಲನಕ್ಕೆ ಪ್ರೀತಿಯ ಬೆಸುಗೆ, ಜನುಮ ಜನುಮಕ್ಕೂ ಆತ್ಮದ ಬೆಸುಗೆ.
ಬೆಸುಗೆ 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 ಜೀವನವೆಲ್ಲ ಸುಂದರ ಬೆಸುಗೆ.
ಬೆಸುಗೆ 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 ಬೆಸುಗೆ, ಜನುಮ ಜನುಮಕ್ಕೂ ಆತ್ಮದ ಬೆಸುಗೆ.
ಇದೆ.
ಓಕೆ, ಈ ವಿಡಿಯೋನ ನಾವು ಇಲ್ಲಿಗೆ ಎಂಡ್ ಮಾಡ್ತೀವಿ. ನೆಕ್ಸ್ಟು ಒಂದೊಳ್ಳೆ ಕಂಟೆಂಟ್ ಜೊತೆ ನಿಮ್ಮ ಮುಂದೆ ಸಿಗೋವರೆಗೂ bye bye, take care, love you all.